ದೇಶದಲ್ಲಿ ಅಂದರೆ ನಮ್ಮ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ದರೋಡೆಗಳು ಹೆಚ್ಚಾಗ್ತಿದೆ ಅಂತ ಹೇಳ್ಬೋದು. ಮೊನ್ನೆ ರೀಸೆಂಟಾಗಿ ಏನಾಗಿತ್ತು ಅಂದರೆ ಗುಲ್ಬರ್ಗದಲ್ಲಿ ದರೋಡೆಯನ್ನು ಮಾಡ್ತಾ ಇದ್ರು. ಅಂದರೆ ಎ ಟಿ ಎಮ್ಮನ್ನು ಲೂಟಿ ಮಾಡಿರುವಂಥ ಒಂದು ಈ ವರದಿ ಇಡೀ ನಮ್ಮ ಭಾರತ ದೇಶದಲ್ಲೇ ಒಂದು ದೊಡ್ಡ ಸುದ್ದಿಯಾಗಿತ್ತು ಅಂತಲೇ ಹೇಳ್ಬೋದು. ಅದೇ ರೀತಿ ಗುಂಡು ಹಾರಿಸಿ ಅಲ್ಲಿ ದರೋಡೆಯನ್ನು ಮಾಡಿದ್ರು. ಬಟ್ ಆದರೆ ಸುಮಾರು ಕೆಲವೇ ಗಂಟೆಗಳಲ್ಲಿ ಆಗಿರುವಂತಹ ಒಂದು ಈ ದರೋಡೆ ಅಂತ ಹೇಳ್ಬೋದು. ಏನಕ್ಕೋಸ್ಕರ ಮಾಡಿದ್ರು, ಅದೇ ರೀತಿ ಏನು ಏನು ಉದ್ದೇಶದಿಂದ ಮಾಡಿರ್ಬೋದು, ಪ್ರೀ ಪ್ಲಾನ್ ಇಂದ ಮಾಡಿರುವಂಥದ್ದು ಅಥವಾ ಬೇರೆ ಏನಾದರೂ ಉದ್ದೇಶದಿಂದ ಮಾಡಿರುವಂಥದ್ದು, ಅದೇ ರೀತಿ ಯಾವ ಕಾರಿನ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಅಂತಾನೆಲ್ಲ ಇಡೀ ನಮ್ಮ ಭಾರತ ದೇಶದಲ್ಲೇ ಒಂದು ದರೋಡೆ ಆಗಿರ್ಬೋದು, ಸುಲಿಗೆಗಳಾಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು, ಸುಮಾರು ಹಲವಾರು ರೀತಿಯ ಒಂದು ಕಾನೂನು ಬಾಹಿರ ಒಂದು ಕೃತ್ಯಗಳು ಹೆಚ್ಚಾಗ್ತಾನೆ ಇದೆ. ಬಟ್ ಆದರೆ ಇದನ್ನೆಲ್ಲ ತಡೆಗಟ್ಟೋದಕ್ಕೆ ನಮ್ಮ ಸರ್ಕಾರ ಮುಂದಾಗ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಮೊನ್ನೆ ರೀಸೆಂಟಾಗಿ ಗುಲ್ಬರ್ಗದಲ್ಲಿ ಒಂದು ಎ ಟಿ ಎಮ್ನಲ್ಲಿ ಎ ಟಿ ಎಮ್ಮನ್ನು ದರೋಡೆ ಮಾಡ್ತಾರೆ, ಸುಮಾರು ತೊಂಬತ್ತು ಲಕ್ಷ ಹಣವನ್ನು ಲೂಟಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಆದರೆ ಇದುವರೆಗೂ ಅವರನ್ನು ಅರೆಸ್ಟ್ ಮಾಡಿದಾರಾ ಇಲ್ವೋ ಅನ್ನೋದೇ ಗೊತ್ತಿಲ್ಲ. ಬಟ್ ಒಬ್ಬ ಮಾತ್ರ ಸಿಕ್ಕಿದ್ದಾನೆ ಅಂತ ಒಂದು ಒಂದು ಆರ್ಟಿಕಲ್ ಬಂದಿದೆ ನ್ಯೂಸ್ನಲ್ಲಿ. ಬಟ್ ಇನ್ನು ಅದ್ರ ಬಗ್ಗೆ ತನಿಖೆ ಆಗ್ತಿದೆ. ಈ ತನಿಖೆಯನ್ನ ಮುಗದೇ ಇಲ್ಲ. ಅದೇ ರೀತಿ ಇನ್ನೊಂದು ಮೈಸೂರಿನಲ್ಲಿ ನಡೆದಿರುವಂತಹ ಒಂದು ಭಯಾನಕ ಒಂದು ಘಟನೆ ಅಂತಲೇ ಹೇಳ್ಬೋದು. ಇವರು ನಾಲ್ಕು ಜನ ಸೇರಿ ದರೋಡೆಯನ್ನ ಮಾಡಿದ್ದಾರೆ. ಸುಮಾರು ಯಾವ ರೀತಿ ದರೋಡೆ ಮಾಡಿದ್ದಾರೆ ಅಂದರೆ ಒಂದು ಇನೋವಾ ಕಾರ, ಅಂದರೆ ಅವರು ಕೇರಳದವರು. ಈಗ ಪರಿಸ್ಥಿತಿ ಏನಾಗಿದೆ ಗೊತ್ತಾ, ಕೇರಳದಿಂದ ಮೈಸೂರಿಗೆ ಬಂದಿದ್ದಾರೆ. ಅವ್ರ ಹೆಸರು ಸೂಫಿ ಅಂತ, ಕೇರಳದವರು. ಬಟ್ ಆದರೆ ಇನೋವಾ ಒಂದು ಕಾರಿನಲ್ಲಿ ಕೇರಳ ಅಂದರೆ ಮೈಸೂರಿಗೆ ಬಂದು ಮತ್ತೆ ಮೈಸೂರಿಂದ ರಿಟರ್ನ್ ಆಗಬೇಕಾದ್ರೆ ಒಂದು ಪ್ಲಾನ್ ಮಾಡಿ ಹಿಂಬಾಲಿಸ್ಕೊಂಡು ಹೋಗಿ ಅವರನ್ನು ದರೋಡೆಯನ್ನು ಮಾಡಿದ್ದಾರೆ. ಅವ್ರ ಹತ್ರ ಇರುವಂಥ ಒಂದು ವಸ್ತುಗಳನ್ನೆಲ್ಲ ದೋಚ್ಕೊಂಡು ಅದೇ ರೀತಿ ಅವರ ಮೇಲೆ ಹಲ್ಲೆಯನ್ನು ಸಹ ಮಾಡಿದ್ದಾರೆ. ಸುಮಾರು ನಾಲ್ಕು ಜನ ಏನು ಮಾಡಿದ್ದಾರೆ ಅಂದರೆ ಮಚ್ಚು, ಕೆಲವೊಂದು ಮಾದ ಮಾರಕ ವಸ್ತುಗಳನ್ನು ಇಟ್ಕೊಂಡು ಇವರು ಸುಮಾರು ಹಲ್ಲೆಗೆ ಮುಂದಾಗಿದ್ದಾರೆ ಅಂತಲೇ ಹೇಳ್ಬೋದು. ಸುಮಾರು ಈ ವಿಡಿಯೋದಲ್ಲಿ ನೋಡ್ತಾರೋ ಹಾಗೆ ಪ್ರೀ ಪ್ಲಾನ್ ಮಾಡಿಕೊಂಡು ಕಾರನ್ನು ಹೋಗಿ ಡಿಕ್ಕಿ ಹೊಡೆಸಿ ಇವರ ಕಾರನ್ನು ಸಹ ಲೂಟಿ ಮಾಡುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಪ್ರಯತ್ನ ಅಲ್ಲ, ಖಂಡಿತವಾಗ್ಲೂ ಕಾರನ್ನು ಸಹ ಲೂಟಿ ಮಾಡಿದ್ದಾರೆ, ಗೊತ್ತಾಯ್ತಾ. ಇದು ನಮ್ಮ ಮೈಸೂರಿನಲ್ಲಿ ನಡೆದಿರುವಂಥ ಒಂದು ಘಟನೆ, ಆರವಳ್ಳಿ ಅನ್ನೋ ಒಂದು ಊರಿನಲ್ಲಿ ನಡೆದಿರುವಂಥದ್ದು. ಸುಮಾರು ಅಲ್ಲಿಗೆ ಜೈಪುರ ಪೊಲೀಸ್ ಸ್ಟೇಷನ್ನಿಂದ ಸುಮಾರು ಅಲ್ಲಿ ದೊಡ್ಡ ದೊಡ್ಡ ಆಫೀಸರ್ಸು ಸಹ ವಿಸಿಟನ್ನು ಮಾಡಿದ್ದಾರೆ. ಅಲ್ಲಿ ಏನಾಗಿದೆ ಅನ್ನುವಂಥ ಒಂದು ಪರಿಸ್ಥಿತಿಗಳನ್ನು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನನೂ ಸಹ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಾಗ್ತಾನೆ ಇದೆ ದರೋ ದರೋಡೆ ಅಂತಲೇ ಎಲ್ಲ ಸುಮಾರು ಹಲವಾರು ರೀತಿಯ ಒಂದು ಕಾನೂನು ಬಾಹಿರ ಕೃತ್ಯಗಳು ಹೆಚ್ಚಾಗ್ತಾನೆ ಇದೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ನಮ್ಮ ಸರ್ಕಾರಕ್ಕೆ ಯಾವತ್ತು ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ. ಬಟ್ ಆದರೆ ಇದಕ್ಕೆಲ್ಲ ಒಂದು ಒಂದು ಏನಾದರೂ ಒಂದು ಕಠಿಣವಾದಂಥ ಒಂದು ಶಿಕ್ಷೆಯನ್ನು ವಿಧಿಸಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅವರ ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡೋದಕ್ಕೆ ಹೊರಟಿದ್ದಾರೆ ನೋಡಿ ಈ ವಿಡಿಯೋದಲ್ಲಿ ನೀವು ನೋಡ್ತಾನೆ ಇದ್ದೀರಾ, ಅರ್ಥ ಆಯ್ತಾ? ಯಾವ ರೀತಿ ಒಂದು ಒಂದು ಈ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ. ಅವರು ಏನೋ ಒಂದು ಉದ್ದೇಶದಿಂದ ಮೈಸೂರಿಗೆ ಬಂದು ಮೈಸೂರಿಂದ ರಿಟರ್ನ್ ಆಗಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ನಡೆದಿರುವಂತಹ ಒಂದು ಕೃತ್ಯ ಅಂತಾನೆ ಹೇಳ್ಬಹುದು. ಸುಮಾರು ಈಗಾಗಲೇ ನೋಡ್ತಾನೆ ಇದ್ದೀರಾ, ಈಗ ಪ್ರೆಸೆಂಟು ಆ ಕಾರನ್ನು ಸಹ ಒಂದು ದರೋಡೆ ಮಾಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಮಾರು ಅಲ್ಲಿ ನೋಡ್ತಾ ಇದ್ದೀರಾ ನೀವು, ಕೈನಲ್ಲೂ ಸಹ ಮಚ್ಚನ್ನ ಇಟ್ಕೊಂಡು ಅಲ್ಲಿಗೆ ಮುಂದಾಗಿದ್ದಾನೆ ಅಂತ ಹೇಳ್ಬೋದು. ಇಟ್ಕೆ ಕಲ್ಲಲ್ಲೂ ಸಹ ಹೊಡೆದಿದ್ದಾರೆ. ಅದೇ ರೀತಿ ಸುಮಾರು ಕಾರು ಸುಮಾರು ಒಂದು ಮುಂದೆ ಬಾನೆಟು ಸಹ ಏಟಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಒಂದು ಕೃತ್ಯಗಳು ನಮ್ಮ ಕರ್ನಾಟಕದಲ್ಲಿ ನಡೀತಾನೆ ಇದೆ. ಈ ಇದನ್ನೆಲ್ಲ ತಡೆಗಟ್ಟಬೇಕು ಅಂದರೆ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದಾರೆ ಏನೇನು ಮಾಡ್ತಾ ಇದ್ದಾರೆ, ಅದೇ ರೀತಿ ಎಷ್ಟು ಜನ ಇದ್ದಾರೆ ಅಂತಲೂ ಸಹ ಆಲ್ರೆಡಿ ನೋಡ್ತಾ ಇದ್ದಾರೆ. ಅದೇ ಆಲ್ರೆಡಿ ನಂಬರ್ ಪ್ಲೇಟ್ ಅಂದರೆ ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ಟ್ರೇಸ್ ಮಾಡೋದಾಗಿರ್ಬೋದು, ಈ ಒಂದು ಏನೆಲ್ಲ ಒಂದು ತನಿಖೆಗಳು ಮಾಡಬೇಕು ಅದನ್ನೆಲ್ಲನೂ ಸಹ ಮಾಡ್ತಾ ಇದ್ದಾರೆ. ಈಗ ಸೂಫಿ ಅನ್ನುವಂತಹ ವ್ಯಕ್ತಿ ಅಂದ್ರೆ ಅವರು ಅವರು ಒಬ್ರು ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ಬೋದು. ಈ ಬಿಸ್ನೆಸ್ ಮ್ಯಾನ್ ಇವಾಗ ಅವ್ರಿಗೂ ಸಹ ಸಣ್ಣ ಪುಟ್ಟ ಏಟ್ಗಳು ಸಹ ಆಗಿದೆ. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆ, ಕೃತ್ಯಗಳು ನಮ್ಮ ಕರ್ನಾಟಕದಲ್ಲಿ ಅಂತಾನೆಲ್ಲ ನಮ್ಮ ದೇಶದಲ್ಲೂ ಯಥೇಚ್ಛವಾಗಿ ನಡೀತಾನೆ ಇದೆ. ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ನಮ್ಮ ಸರ್ಕಾರ ಮುಂಜಾಗೃತಾ ಕ್ರಮಗಳನ್ನ ದಯವಿಟ್ಟು ತಗೊಳ್ಳೇಬೇಕು. ಯಾಕೆಂದ್ರೆ ಈ ತರ ದಿನೇ ದಿನೇ ಯಾರೋ ಒಬ್ರು ಹೊರಗಡೆಯಿಂದ ಬಂದಾಗ ಅವ್ರಿಗೆ ನಾವು ರೆಸ್ಪೆಕ್ಟ್ ಅನ್ನ ಕೊಟ್ಟು ಕಳಿಸ್ಬೇಕು, ಅರ್ಥ ಆಯ್ತಾ? ಅದೇ ರೀತಿ ಆ ಒಂದು ಸ್ಥಳೀಯರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ದೋಚೋದಾಗಿರ್ಬೋದು, ಅತ್ಯಾಚಾರಗಳಾಗಿರ್ಬೋದು, ಈ ಥರ ಒಂದು ಸಮಸ್ಯೆಗಳಿಂದ ಹೊರಗಡೆಯಿಂದ ಈಗ ಔಟ್ ಆಫ್ ಕಂಟ್ರಿಗಳಿಂದ ಬರ್ತಾರೆ, ಔಟ್ ಆಫ್ ಸ್ಟೇಟ್ಗಳಿಂದ ಬರ್ತಾರೆ, ಬಂದು ಹೋಗೋರ್ಗೂ ಸಹ ಈ ಥರ ಆದರೂ ಆಡು ಆಗಲೇ ದರೋಡೆ ಮಾಡೋದು ಅಂದರೆ ಏನು ಸಾಮಾನ್ಯನ ಅದು? ನೀವು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ ಅವರು ನೀವು ಹೋಗ್ತೀರಾ, ಅವರೂ ಬರ್ತಾರೆ. ನೀವು ಹೋಗಿರುವಂಥ ಒಂದು ಸ್ಥಳಗಳಲ್ಲಿ ಅವರು ಸಹ ಇದೇ ರೀತಿ ದರೋಡೆಯನ್ನು ಮಾಡಿದ್ರೆ ಇದು ಸರಿ ಅನಿಸುತ್ತಾ ನಿಮಗೆ? ದಯವಿಟ್ಟು ನೀವು ಸಹ ಕಾಮೆಂಟನ್ನು ಮಾಡಿ ನಿಮ್ಗೆ ಅನ್ಸ್ ಅನಿಸಿಕೆಯನ್ನು. ಈ ದರೋಡೆ ನೋಡ್ತಿದ್ರೆ ಭಯಾನಕವಾಗಿತ್ತು ಅಂತ ನನಗೆ ಅನ್ನಿಸ್ತು. ಬಟ್ ಆದರೆ ಇದನ್ನೆಲ್ಲ ತಡೆಗಟ್ಟೋದಕ್ಕೆ ನಮ್ಮ ಸರ್ಕಾರ ಏನಾದರೂ ಒಂದು ಪ್ರಯತ್ನ ಮಾಡಲೇಬೇಕು. ಇಲ್ಲ ಅಂದರೆ ಇವರು ಆಡು ಆಗಲೇ ಒಂದು ದರೋಡೆನ ಮಾಡ್ತಾ ಇದ್ದಾರೆ ಅಂದರೆ ಯಾವುದಕ್ಕೂ ಸಹ ಭಯ ಇಲ್ಲದೇ ದರೋಡೆಯನ್ನು ಮಾಡ್ತಾ ಇರ್ತಾರೆ. ಓಕೆ, ಇವತ್ತಿನ ಈ ವಿಡಿಯೋದಲ್ಲಿ ಇವತ್ತಿನ ಅಪ್ಡೇಟ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.